ನಡಿ ಹೋಗುನು ಇಂಚಲಕ Shivananda Bharati ಅಂತೇಕ. ನಡಿ ಹೋಗುನು ಇಂಚಲಕ Shivananda Bharati ಅಂತೇಕ. ಬಿಡು ಬಿಡು ಚಿಂತಿ ನಿನಗ್ಯಾಕ, ಬೆಳ್ಳಿ ತೇರ ಎಳಿಯಾಕ.
ಬಿಡು ಬಿಡು ಚಿಂತಿ ನಿನಗ್ಯಾಕ, ಬೆಳ್ಳಿ ತೇರ ಎಳಿಯಾಕ.
ನಡಿ ಹೋಗುನು.
ಓಂ ಶ್ರೀ ಗುರುಭ್ಯೋ ನಮಃ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಇಂಚಲ ಸುಕ್ಷೇತ್ರದ ಶ್ರೀ ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠದಲ್ಲಿ ಇದೇ 2025 ಡಿಸೆಂಬರ್ 29ರಿಂದ 2026 ಜನವರಿ 2ನೇ ತಾರೀಕಿನವರೆಗೆ ಸ್ಥಿತಪ್ರಜ್ಞ ಸಾಧು ಚಕ್ರವರ್ತಿ ಭಕ್ತರ ಕಾಮಧೇನು ನಡೆದಾಡುವ ಮಾತನಾಡುವ ದೈವ ಸದ್ಗುರು ಶ್ರೀ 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 ಡಾಕ್ಟರ್ Shivananda Bharati ಮಹಾಸ್ವಾಮಿಗಳವರ 86ನೇ ಜಯಂತಿ ಮಹಾಮಹೋತ್ಸವ ಮತ್ತು ವಿಶ್ವಶಾಂತಿಗಾಗಿ 56ನೇ ಅಖಿಲ ಭಾರತ ವೇದಾಂತ ಪರಿಷತ್ತು ರಜತ ರಥೋತ್ಸವ, ಮಹಾರಥೋತ್ಸವ, ಶ್ರೀಗಳ ತೊಟ್ಟಿಲೋತ್ಸವ, ಸರ್ವಾಲಂಕಾರ ಕಿರೀಟ ಮಹಾಪೂಜೆ, ಶ್ರೀಗಳ ತುಲಾಭಾರ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಜರುಗುವುವು. ತನ್ನಿಮಿತ್ತ ರುದ್ರಾಭಿಷೇಕ, ಶ್ರೀಮದ್ ಭಗವದ್ಗೀತಾ ಪಾರಾಯಣ, ಸಿದ್ಧಕಥಾಮೃತ ಪಾರಾಯಣ ಮತ್ತು ನಾಡಿನ ಅನಂತ ಜನ ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮವು ನಡೆದು ಬರುವುದು. ಬೆಳಗ್ಗೆ 9:30ರಿಂದ 12:30ರವರೆಗೆ ಪ್ರವಚನ, ಸಾಯಂಕಾಲ 6:30ರಿಂದ 10:30ರವರೆಗೆ ಪ್ರವಚನ ಕಾರ್ಯಕ್ರಮಗಳು ನಡೆದು ಬರುವವು. ಆದ್ದರಿಂದ ಸದ್ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಹಾತ್ಮರ ದರ್ಶನ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕಾಗಿ ಸವಿನಯ ಪ್ರಾರ್ಥನೆ.